ರಿಯಲಿ ನೋಡಿ, ಗಣಪತಿ ಹಬ್ಬ ಎಲ್ಲಿಗೆ ಬಂದು ನಿಂತ್ಕೊಂತು. ನಿಮಗೆ ಹುಟ್ಟಿದ ಒಬ್ಬ ಮಗು ಇದ್ದರೆ ಹಂಗೆ ದಬ್ಬಂತ ಕೆಳಗಡೆ ಕೆಸಿತಿದ್ರ? ನಿಜವಾದ ಹಿಂದೂ, ಕಟ್ಟ ಹಿಂದೂ ಅಭಿಮಾನಿಗಳು ಅಲ್ಲ, ಅನುಯಾಯಿಗಳು ಯಾರು ಬೈತಾರೆ. ಇವತ್ತು ಎಷ್ಟೋ ಗಣಪತಿಲಿ ಹಿಂದೂ ಮುಸ್ಲಿಂ ಸೇರಿ ಗಣಪತಿ ಪೂಜೆ ಮಾಡ್ತಾ ಇಲ್ವ? ನೀವು ಯಾವತ್ತು ಸ್ವಾಮೀಜಿಗಳಾಗಿರೋ ಕಿಂಗ್ ಆಗ್ಬಿಡಿ ಸ್ವಾಮಿ. ರಿಯಲಿ ನೋಡಿ, ಗಣಪತಿ ಹಬ್ಬ ಎಲ್ಲಿಗೆ ಬಂದು ನಿಂತ್ಕೊಂತು.
ಹ್ಮ್ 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 ಹೌದು.
ಯಾರೋ ಒಬ್ರು ಮೊನ್ನೆ ಟಿ ವಿಲಿ ಹಾಕಿದ್ರು, ಪ್ಲಾಸ್ಟಿಕ್ಕು, ಬಣ್ಣ, ಆಮೇಲೆ ಪ್ಯಾ ಪ್ಲಾಸ್ಟರ್ ಆಫ್ ಪ್ಯಾರಿಸು, ಅದು ದೊಡ್ಡ ದೊಡ್ಡ ಮೂರ್ತಿಗಳು, ಸೌಂಡು ಏನಾಗುತ್ತೆ, ಯುವ ಸಮೂಹಗಳು ಏನಾಯಿತು, ಇದೆಲ್ಲ ನಿಮ್ಮ ಮನರಂಜನೆ ಅಂತಲೇ ಅಂದ್ಕೊಳ್ಳಿ, ಬೇಡ ಅಂತ ಹೇಳಲ್ಲ.
ಹ್ಮ್ ಡಿ ಜೆ, ಹ್ಮ್
ಆದರೆ ನೀವೇ ಮಾಡಿದಂತಹ ಬಣ್ಣಗಳು ಎಲ್ಲ ಹೋಗಿ ಪ್ರಕೃತಿ ಒಳಗಡೆ ನೀರಲ್ಲಿ ದಬ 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 ದಬನೆ ಎಸಿತಾ ಇದ್ದೀರಲ್ಲ.
ಹ್ಮ್ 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 ಹ್ಮ್
ನಿಮಗೆ ಹುಟ್ಟಿದ ಒಬ್ಬ ಮಗು ಇದ್ದರೆ ಹಂಗೆ ದಬ್ಬಂತ ಕೆಳಗಡೆ ಕೆಸಿತಿದ್ರ? ನಿಮ್ಮದು ಮಗು ಅಂತ ಅಂದ್ಕೊಳ್ಳೋ, ಗಣಪತಿ ಅನ್ನೋದು ಒಂದು ದೇವರು, ನಿನ್ನ ಮಗು ಮಗು ಅಂತ ಅನ್ಕೊಳ್ಳೋಣ, ನಿಮಗಿಂತ ಶ್ರೇಷ್ಠವಾದಿದ್ದು ಗಣಪತಿ ಅಂತ ಅಂದ್ಕೊಳ್ಳಿ.
ಹ್ಮ್ ದೇವರು.
ಆ ಮೇಲಿಂದ ತಗೊಂಡು ದಬ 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 ಎಷ್ಟು ಮುರಿದು ಮುರಿದಾಕಿ ಎಲ್ಲ ಎಷ್ಟು ನೀರು ಕಲುಷಿತ ಮಾಡಿದ್ರಿ, ಶಬ್ದ ಕಲುಷಿತ ಮಾಡಿದ್ರಿ, ಪರಿಸರ ಕಲುಷಿತ ಮಾಡಿದ್ರಿ. ನೀವು ಒಂದು ಎರಡು ದಿವಸ ಎಂಜಾಯ್ ಮಾಡ್ಕೊಂಡ್ರಿ, ಎಂಜಾಯ್ ಮಾಡ್ಕೊಳ್ಳಿ. ಅದ್ರ ಬದಲು ಮೂರ್ತಿನ ಚಿಕ್ಕದಿಟ್ಕೊಂಡು ನಿಮ್ಗೆ ಬೇಕಾದ್ರೆ ಮೂರ್ತಿ ಚಿಕ್ಕದಿಟ್ಕೊಳ್ಳಿ, ಮಣ್ಣಲ್ಲಿ ಇಟ್ಕೊಳ್ಳಿ, ಯಾವುದೂ ಡಾಂಬಿಕತನ ಬೇಡ, ಅದರಲ್ಲಿ ಆನಂದ ಕಾಣಿ.
ಹ್ಮ್ ವಿಸರ್ಜನೆ ಈಸಿ ಆಗುತ್ತೆ ಅವಾಗ.
ನೀವು ಯಾವುದ್ರಲ್ಲಿ ಬೇಕಾದ್ರೂ ಆನಂದ ಕಾಣ್ಬೋದಲ್ಲ, ಕಾಣಿ.
ಹ್ಮ್
ಆಮೇಲೆ ಭಜನೆ ಮಾಡ್ಕೊಳ್ಳಿ, ಬನ್ನಿ, ಸಂಘಟನೆ ಮಾಡಿ,
ಸಂಬಂಧಗಳ ಸಂಭ್ರಮ,
ಸಂಬಂಧಗಳನ್ನು ಬೆಳೆಸ್ಕೊಳ್ಳಿ, ಸಂಬಂಧಗಳ ಬೆಸಿಗೆ ಮಾಡ್ಕೊಳ್ಳಿ. ಅವನು ಗಣಪತಿ ಒಂದು ಆಧಾರ. ಅವತ್ತು ಗಣಪತಿ ಇದ್ದಿದ್ರಿಂದ, ನೆಪ ಇದ್ದಿದ್ರಿಂದ ಇವತ್ತು ಸಂಘಟನೆ ಮಾಡಲಿಕ್ಕೆ, ಬ್ರಿಟಿಷರ ವಿರುದ್ಧ ಹೋರಾಡ್ಲಿಕ್ಕೆ ಸಾಧ್ಯ ಆಯಿತು.
ನೆಪ. ಹೌದು ಹೌದು.
ಇವತ್ತು ಅದೇ ಗಣಪತಿ, ಅವತ್ತಿನ ಗಣಪತಿ ಹುಟ್ಟಿದ್ದು ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ, ನಮ್ಮ ದೇಶವನ್ನು ಸ್ವತಂತ್ರ ಮಾಡಲಿಕ್ಕೆ ಅಂತ ಅಂದ್ಕೊಂಡ್ರೆ
ದಾಸ್ಯತನದಿಂದ ಹೊರಗಡೆ ಬರಲಿಕ್ಕೆ ಪ್ರತಿಷ್ಠೆ ಆಗ್ಬಿಟ್ಟಿದೆ ಇವತ್ತು.
ಬರಲಿ. ಇವತ್ತು ಅದೇ ಗಣಪತಿ ಮನಸ್ಸುಗಳು ನುಡಿತಾ ಇದ್ದಾನಲ್ಲ ಸ್ವಾಮಿ, ಯುವ ಮನಸ್ಸುಗಳು ಒಡೆದೋಗ್ತಾ ಇದ್ದಾವೆ.
ಈ ಬೀದಿಯವರಿಂದ ಆ ಬೀದಿಯವ್ರ ಜಗಳ, ನಮ್ಮ ದೊಡ್ಡ ಗಣಪತಿ.
ಜಗಳ, ಕೇರಿ ಕೇರಿಗೆ ಜಗಳ. ಅಮಾಯಕ ಗಣಪತಿ ನೋಡಕ್ ಬಂದಿದ್ದಂತಹ ಎಣ್ ಅಮಾಯಕ ಜನ ಸತ್ತೋಗ್ಬಿಟ್ರು, ಕರೆಂಟ್ ಸಿಕ್ಕಿ ಸತ್ತೋದ್ರು.
ಹ್ಮ್ ಹ್ಮ್ ಹ್ಮ್
ಇದನ್ನೆಲ್ಲ ಯೋಚನೆ ಮಾಡಲ್ವ ಜನ?
ಈ ಪ್ರತಿ
ನಾನು ಗಣಪತಿ ಪೂಜೆ ಮಾಡಬೇಡಿ, ದೇವ್ರ ಪೂಜೆ ಮಾಡಬೇಡಿ, ಎಲ್ಲ ಪೂಜೆ ಮಾಡ್ಕೊಳ್ಳಿ, ಯಾರಿಗೂ ತೊಂದರೆ ಆಗದಾಗೆ, ಸಂಬಂಧ ನಿಮಗೂ ತೊಂದರೆ ಆಗದಾಗೆ ಸಂಬಂಧಗಳನ್ನು ಬೆಸೆಯುವಂತಹ ಮಾಡಿ.
ಬೇಕು, ನಿಮಗೂ ತೊಂದರೆ ಆಗದಾಗೆ. ಸತ್ಯ ಸತ್ಯ.
ಇವತ್ತು ಎಷ್ಟು ಗಣಪತಿಲಿ ಹಿಂದೂ ಮುಸ್ಲಿಂ ಸೇರಿ ಗಣಪತಿ ಪೂಜೆ ಮಾಡ್ತಾ ಇಲ್ವಾ?
ಹ್ಮ್ ಹ್ಮ್
ಹಿಂದೂ ಮುಸ್ಲಿಂ ಸೇರಿ ಮೊಹರಂ ಮಾಡ್ತಾ ಇಲ್ವಾ?
ಹ್ಮ್ ಹ್ಞೂ
ಧರ್ಮ ಜಾತಿನ ಒಡಿಬಾರ್ದು, ಕೂಡಿಸ್ಬೇಕು.
ಮನಸ್ಸುಗಳನ್ನು ಕೊಡಿಸಬೇಕು, ಬೇರ್ಪಡಿಸಬಾರ್ದು.
ಧರ್ಮ ಮನಸ್ಸುಗಳನ್ನು ಬೆಸಿಬೇಕು, ಬೇರ್ಪಡಿಸ್ಬಾರ್ದು. ಅದಕ್ಕೆ ಯಾವಾಗಲೂ ಹೇಳ್ತೀನಿ, ಧರ್ಮ ಅನ್ನೋದು ವಿದ್ಯುದಾಲಿಂಗನಕ್ಕೆ ಸಿಕ್ಕಿ ಸತ್ತಿದ್ದಕ್ಕಾಗಿ ತಪ್ಪು ಮಾಡದ ವ್ಯಕ್ತಿ ಶಿಕ್ಷೆ ಪಡೆಯುವ ಹಾಗೆ. ನಿಜವಾದ ಧರ್ಮ ಇವತ್ತು ಶಿಕ್ಷೆ ಪಡಿತಾ ಇದೆ, ತಪ್ಪು ಮಾಡದಲೇ ಇತ್ತು. ಅಂದರೆ ಮನಸ್ಸುಗಳು ಪರಿವರ್ತನೆ ಮಾಡಲಿಕ್ಕೆ ಕೊಟ್ಟವೆ, ಮನಸ್ಸುಗಳು ನೊಂದು ಹೋಗ್ತಾ ಇವೆ, ಪರಿವರ್ತನೆ ಕೇಳೋ ಸ್ಥಿತಿಲಿಲ್ಲ.
ಹೌದು ಹೌದು ಹೌದು.
ನಾವೇನಾರು ಮಾತಾಡೋಕೆ ಕೊಟ್ಟರೆ, ಏ ರೀಲ್ ಬಿಡೋಕೆ ಕೊಟ್ಟರೆ ಟೈಮ್ ಇಲ್ಲ, ಒಂದು ಸೆಕೆಂಡ್, ಏ next mobile, next next T V, next T V. ನಮ್ಮ ಕೈಗೆ ಮೊಬೈಲ್ ಬಂದ್ಬಿಟ್ಟಿದೆ.
ಸತ್ವಯುತವಾದುದನ್ನು ಕೇಳಿಸ್ಕೊಳ್ಳೋ ತಾಳ್ಮೆ ಇಲ್ಲ.
ತಾಳ್ಮೆ, ಸಹನೆ,
ಮನರಂಜನೆ ಹೆಸರಲ್ಲಿ ಅಶ್ಲೀಲ ವಿಚಾರಗಳೇ ತಾಂಡವಾಡುತ್ತಿದ್ದ.
ಅದರ
ನನಗೆ ಮುಂದೆ ನಿಮಗನ್ಸೋದು ಮುಸ್ಲಿಂ ಅಥವಾ ನೀವು ಹಿಂದೂ ಧರ್ಮ ವಿರೋಧಿ ಅನಿಸಿ ಅನಿಸೋದು ಆ ಜನಕ್ಕೆ ಅಥವಾ ಯಾವಾಗ ಅಂದರೆ, ನಮ್ಮ ಧರ್ಮದ ವಿಚಾರಗಳನ್ನು ನೀವು ತಿದ್ದಲಿಕ್ಕೆ ಹೊರಟಿದ್ದೀರಿ, ಬಟ್ ಆ ಉದ್ದೇಶ ಅರ್ಥವಾಗದ ಕೆಲವರು ನಿಮ್ಮ ವೈಯಕ್ತಿಕ
ಅರ್ಥ ಆಗ ಅರ್ಥ ಆಗತ್ತೆ.
ಅರ್ಥ ಆಗುತ್ತೆ, ಬಟ್
ನಮ್ಮ ಧರ್ಮದ ಜನರು ನಮ್ಮ ಧರ್ಮದಲ್ಲೇ ಇದ್ದು ನನ್ನ ಧರ್ಮದ ಬಗ್ಗೆ ಕೆಲವಿಷ್ಟು ವಿಷಯಗಳ ಸತ್ಯವನ್ನು ಹೊರಗಡೆ ಕೊಟ್ಟಾಗ ಅರ್ಥ ಆಗುತ್ತೆ. ಯಾಕೆ ಅಂದರೆ ಆ ಧರ್ಮದ ಹೆಸ್ರಿನಲ್ಲಿ ನಮ್ಮ ಧರ್ಮದವರೇ ಏನು ಮಾಡ್ತಾರೆ, ಅವರು ಸೋಗಲಾಡಿ ಸೋಮಾರಿತನದ ಮನಸ್ಸುಗಳಿರ್ತವೆ. ಹೆಂಗೆ ತಲೆ ಹೊಡಿಬೇಕು, ಹೆಂಗೆ ದುಡ್ಡು ಮಾಡಬೇಕು, ದೇವ್ರನ್ನ ಮುಂದಿಟ್ಕೊಂಡು ಏನು ಮಾಡಬೇಕು ಅಂತ ಮಾಡ್ತಾ ಇರ್ತಾರೆ. ಅವರಿಗೆ ನೋವಾಗುತ್ತೆ, ಅವರು ನನಗೆ ಟೀಕೆ ಮಾಡ್ತಾಯಿದ್ದಾರೆ ವಿನಃ ನಿಜವಾದ ನಮ್ಮ ಹಿಂದೂ ಧರ್ಮದ ಮನಸ್ಸುಗಳು ಯಾರು ಟೀಕೆ ಮಾಡ್ತಾ ಇಲ್ಲ.
ಹ್ಞೂ
ಎಷ್ಟೋ ಜನ ಸ್ವಾಮೀಜಿಗಳು ಹೇಳ್ತಾರೆ, ಒಬ್ಬ ಸ್ವಾಮೀಜಿ ಮಾಡಬೇಕಾದ ನೈಜತೆಯ ಕೆಲಸವನ್ನು ಹುಲಿಕಲ್ ನಟರಾಜ್ ಮಾಡ್ತಾ ಇದ್ದಾರೆ ಅಂತ ನಾನೇ ಕೇಳಿದ್ದೀನಿ.
ಹ್ಞೂ
ಸೋಗಲಾಡಿ ಸೋಮಾರಿತನದ ಮನಸ್ಸುಗಳಷ್ಟೇ ಬೈತಾರದು.
ಹ್ಞೂ
ನಿಜವಾದ ನಮ್ಮ ಸದ್ಭಕ್ತರು, ನಿಜವಾದ ಹಿಂದೂ ಕಟ್ಟ ಹಿಂದೂ ಅಭಿಮಾನಿಗಳು ಅಲ್ಲ, ಅನುಯಾಯಿಗಳು ಯಾರು ಬೈತಾ ಇಲ್ಲ.
ಈಗ ನನ್ನ ಮುಂದಿನ ಪ್ರಶ್ನೆ, ನೀವು ಸಂತರು, ಸನ್ಯಾಸಿಗಳು ಅಥವಾ ಹಿಂದೂ ಧರ್ಮದ ಎಂಥದ್ದೇನೋ ಒಂದು ಪರಂಪರೆ ಇದೆ, ಯೋಗಿಗಳ ಪರಂಪರೆ, ಅದ್ರ ಮೇಲೆ ನಂಬಿಕೆ ಇದೆಯಾ ನಿಮಗೆ?
ಖಂಡಿತ ಇದೆ. ಅಂದಿನ ಕಾಲದಲ್ಲಿ ಮನಃಶಾಸ್ತ್ರಜ್ಞರು ಮಾಡಬೇಕಾದಂಥ ಕೆಲಸಗಳನ್ನು ಸಾಧರು ಸಂತರು ಮಾಡ್ತಾಯಿದ್ರು. ಕಬೀರ್ ತಗೊಳ್ಳಿ, ಕಬೀರನ್ ತಗೊಳ್ಳಿ, ಭಕ್ತ ಕನಕದಾಸನ್ ತಗೊಳ್ಳಿ, ದಾಸ ಸಾಹಿತ್ಯ ತಗೊಳ್ಳಿ, ವಚನ ಸಾಹಿತ್ಯ ತಗೊಳ್ಳಿ, ಎಲ್ಲ ಧರ್ಮದಲ್ಲೂ ಭಕ್ತಿ ಪಂಥ ತಗೊಳ್ಳಿ, ಮಧ್ವಾಚಾರ್ಯರು ತಗೊಳ್ಳಿ, ಅವ್ರನ್ನೆಲ್ಲ ತಗೊಳ್ಳಿ, ಆಚಾರ್ಯರು ತಗೊಳ್ಳಿ.
ಆಚಾರ್ಯತ್ರ ಯಾರಿದ್ರು?
ಅವತ್ತು ಹೇಳಿದರು, ಕುಲ ಕುಲ ಕುಲವೆಂದು ಒಡೆದಾಡದಿರು ಕಣ್ಗೆ, ಕುಲ ಯಾವುದು ಸತ್ಯ ಸುಖವುಳ್ಳ ಜನರಿಗೆ ಕೆಸರಳು ತೋ ಪುಟ್ಟಲು ಬಿದ ಬಿ ಅದ ತಂದು ಬಿಸಜನಾಭನಿಗರ್ಪಿಸಲಿಲ್ಲವೇ.
ಕುಲ ಯಾಕೆ ಹೊಡೆದಾಡ್ತಾ ಇದ್ದೀರಾ ಅಂತ ಅವತ್ತು ಹೇಳಿದ್ರು. ಇವತ್ತು ಕುಲ ಬಿಟ್ಟಿದೆ. ಯಾವ ಕುಲದಲ್ಲಿ ಹೇಳಿದ್ರು ದಾಸರು, ಅದೇ ಕುಲದ ಸ್ವಾಮೀಜಿಗಳು ಇವತ್ತೇನು ಮಾಡ್ತಾ ಇದ್ದೀರಿ? ಕುಲ ಅನ್ನೋ ಒಂದು ಬಾವುಟ ಇಟ್ಕೊಂಡು ಓಡಾಡ್ತಾ ಇದ್ದೀರಲ್ಲ ಸ್ವಾಮಿ.
ಅಂದರೆ ಜಾತಿಗೊಬ್ಬರು ಸ್ವಾಮೀಜಿಗಳು ಅಂತ.
ಜಾತಿಯೀನನ ಮನೆಯು ಜ್ಯೋತಿ ತಾಯಿನವೇ ಜಾತಿ ವಿಜಾತಿಯನ ಬೇಡ ಅಂತ ಹೇಳಿದಾಗ, ಸರ್ವಜ್ಞ ಹೇಳಿದಾಗ ನೀವೇ ಹಿಡ್ಕೊಂಡು ಜಾತಿಗೆ ಮೀಸಲಾತಿಗೆ ಓಡಾಡ್ತಾ ಇದ್ದೀರಲ್ಲ ಸ್ವಾಮಿ.
ಹ್ಮ್ ಹ್ಮ್
ನಿಮ್ಮನ್ನು ನಾವು ಸಂತರು ಅನ್ಬೇಕಾ, ಸ್ವಾರ್ಥಿಗಳು ಅನ್ಬೇಕಾ? ನೀವು ಯಾವತ್ತು ಸ್ವಾಮೀಜಿಗಳಾಗಿರೋ ಕಿಂಗ್ ಆಗಬೇಡಿ ಸ್ವಾಮಿ, ಕಿಂಗ್ ಮೇಕರ್ ಆಗಿ
ಸೇವಾ ಮನೋಭಾವ,
ಸೇವಾ ಮನೋಭಾವ ಇಟ್ಕೊಳ್ಳಿ. ನಾನು ಜಾತಿಗೆ ಲೀಡ್ರು, ನಿಮ್ಮ ಜಾತಿಗೆ, ನಮ್ಮ ಜಾತಿ ಅಸ್ತಿತ್ವ ನನ್ನ ಕೈಲಿದೆ, ನಂದಿಷ್ಟು ಓಟಿದೆ, ಬೇಡ.
ಆಡಳಿತ ಅನ್ನೋ ಹಂತಕ್ಕೂ ಓ
ಸಂತ ಯಾವತ್ತು ಜ್ಞಾನವಂತ ಆಗಿರಬೇಕು, ಪ್ರಜ್ಞಾವಂತ ಆಗಿರಬೇಕು.
ಲೋಕ ಸಮಸ್ತ ಸುಖಿನೋ ಭವಂತು,
ಎಲ್ಲರನ್ನೂ ಒಂದುಗೂಡಿಸ್ಕೋಬೇಕು ನೀವು,
ಲೋಕ ಕಲ್ಯಾಣ. ಅದು ನನ್ನ ಇಡೀ ಜಗತ್ತೇ ಒಂದು ಮನೆ ಎಂದಾಗ ಅವನು ಸನ್ಯಾಸಿ ಆಗ್ತಾನೆ. ನನ್ನ ಮನೆ ನನ್ನ ಜಾತಿ ಅಂದರೆ ಅವನು ಸಂಸಾರಿ ಆಗ್ತಾನೆ
ಅಲ್ವಾ? ನಿಜವಾಗ್ಲೂ ಸಂತರು ಒಳ್ಳೊಳ್ಳೆಯವರು. ಸಿದ್ಧಗಂಗಾ ಶ್ರೀಗಳು ಎಂಥ ಕೆಲಸ ಮಾಡಿದ್ರು, ತ್ರಿವಿಧ ದಾಸ,
ಹ್ಞೂ
ಕೈ ಮುಗಿ ಗೌರವಿಸಿ.
ಮಹಾನುಭಾವರು.
ಬಾಲಗಂಗಾಧರನಾಥ್ ಸ್ವಾಮೀಜಿಗಳು ಹೊಂಗೆ ಸಸಿಗಳು, ಲಕ್ಷಾಂತರ ಹೊಂಗೆ ಸಸಿಗಳು ಬೆಳೆಸಿದರು.
ಎಷ್ಟು ವಿದ್ಯೆ,
ಪುಟ್ಟರಾಜ್ ಗವಾಯಿಗಳು ಕಣ್ ಕಾಣಿಸಿಲ್ಲ, ಸಂಗೀತನ ಹರಿದು ಬಿಟ್ರು. ನಿಜವಾಗ್ಲೂ ಸಿದ್ದೇಶ್ವರಪ್ಪರು ಸಾಧುಗಳು, ಮೌನವಾಗಿ ಎಲ್ಲ ಗೆದ್ದರು.
ಯಾವ ಟಿ ವಿ ಚಾನಲ್ಗೂ ಬಂದು ಜ್ಯೋತಿಷ್ಯ ಹೇಳಲಿಲ್ಲ ಅಂತ.
ಹೇಳಲಿಲ್ಲ, ಮೌನವಾಗಿ ಗೆದ್ದರು. ಯೋಚನೆ ಮಾಡಿ, ಬುದ್ಧ ಮೌನದಲ್ಲಿ ಗೆಲ್ತಾನೆ, ಬಸವಣ್ಣ ಮಾತಿನಲ್ಲಿ ಗೆಲ್ತಾನೆ, ನುಡಿಯಲ್ಲಿ ಗೆಲ್ತಾನೆ. ಆದರೆ ನಮ್ಮ ಸ್ಥಿತಿ ಎಲ್ಲೋಗ್ಬಿಟ್ಟಿದೆ ಇವತ್ತು. ಯಾವ ಸ್ವಾಮೀಜಿಗಳನ್ನ ಕೇಳಿಕೊಂಡ್ರು, ನಾನು ಎಲ್ಲ ಸ್ವಾಮೀಜಿಗಳ ಜೊತೆ ಇದ್ದೀನಿ, ಯಾರನ್ನೂ ನಿಷ್ಠುರ ಮಾಡಲ್ಲ ನಾನು.
ಹ್ಞೂ ಹ್ಞೂ
ಅವರವ್ರದ್ದು ಅವ್ರ ತಪ್ಪಲ್ಲ, ನಾವು ಬದಲಾಗ್ತಾ ಇಲ್ಲ, ನಮ್ಮ ತನ ಬದಲಾವಣೆ ಮಾಡ್ಕೊಳಕ್ಕಾಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬದಲಾವಣೆ ಮಾಡ್ಕೊಳಕ್ಕಾಗ್ತಾ ಇಲ್ಲ ಅಂದರೆ ಅವರು ಸರಿಯಾಗಿ ನಮಗೆ ಮಾರ್ಗದರ್ಶನ ಮಾಡಲ್ಲ, ನೀವು ಸರಿಯಾಗಿ ಮಾರ್ಗದರ್ಶನ ಆಗ್ತಾ ಇಲ್ಲ, ಅಷ್ಟೇ ಆಗ್ತಾ ಇರೋದು.
ಇಬ್ಬರಲ್ಲಿ ಒಬ್ರಿಗಾದರೂ ಬೆಳಕು ಉರಿಬೇಕಿತ್ತು, ಇಬ್ಬರು ಅವರೇ ಆಗಿದ್ದೀರಿ ಇಂದಾಗ ಎಲ್ಲಿ ಬ ಮನೆಯಲ್ಲಿ ಬುದ್ಧನ ವಿಗ್ರಹ ಇದೆಯಾ ನಿಮಗೆ?
ಬರಬೇಕು, ಬರ್ತಾ ಇಲ್ಲ ಈಗ ಅದು. ಅಷ್ಟು ಏನಾಗುತ್ತೆ? ವಿಗ್ರಹ ಇಲ್ಲ, ಫೋಟೋ ಇಟ್ಟಿದ್ವಿ.
ಅರ್ಥಾತ್ ನೀವು ಫೋಟೋವನ್ನು ವಿಗ್ರಹ ಅಂತ ಪರಿಗಣಿಸಲ್ವಾ?
ಫೋಟೋ ವಿಗ್ರಹನೇ, ಅದು ಒಂದು ಫೋಟೋ ಅಷ್ಟೇ.
ಯಾಕಂದರೆ ನನಗೆ ಯಾವಾಗಲೂ ಕಾಡುವುದು ಬುದ್ಧ ಭಗವಾನರು ವಿಗ್ರಹವನ್ನು ಅಥವಾ ವ್ಯಕ್ತಿ ಪೂಜೆಯನ್ನು.
ಮಾಡಲಿಲ್ಲ.
ಆದರೆ ಬುದ್ಧನ ವಿಗ್ರಹಗಳಿಗಿಂತ ಈ ಜಗತ್ತಲ್ಲಿ ಹೆಚ್ಚು ಸೇಲಾಗೋದು ಯಾವುದೂ ಇಲ್ಲ ಇವತ್ತು. ಯಾಕೆ ಹಿಂಗಾಯಿತು?
ಅಷ್ಟು ವಿಗ್ರಹಗಳು ಪ್ರಚಾರ ಅಲ್ಲ ಸೇಲಾದರೂ, ಅಷ್ಟು ಫೋಟೋಗಳು ಸೇಲಾದರೂ ಮನ ಪರಿವರ್ತನೆ ಸೇಲಾಗ್ತಲೇ ಇದೆ ಸ್ವಾರ್ಥಕ್ಕಾಗಿ.
ಯಾರು
ಬುದ್ಧನ ಮೂರ್ತಿ ಎಷ್ಟು ಸೇಲಾಗಿದ್ದೇವೆ ಅಂತ ಮುಖ್ಯ ಅಲ್ಲ, ಬಸವಣ್ಣ ಮೂರ್ತಿ ಎಷ್ಟು ಸೇಲಾಗಿದೆ ಅಂತ ಮುಖ್ಯ ಅಲ್ಲ, ಅಂಬೇಡ್ಕರ್ ಮೂರ್ತಿಗಳು ಎಷ್ಟು ಸೇಲಾಗಿದೆ ಅಂತ ಮುಖ್ಯ ಅಲ್ಲ, ಈ ಜಗತ್ತಲ್ಲಿ ಕೇರಿಗೊಂದು ಬೀದಿಗೊಂದು ಗಣಪತಿ ಎಷ್ಟು ಸೇಲಾಗಿದೆ ಅಂತ ಏನು ಮೂರ್ತಿಗಳಾಗಿದೆ ಅಂತ ಇಲ್ಲ, ದೇವಸ್ಥಾನಗಳು ಎಷ್ಟಾಗಿದೆ ಅಂತ ಮುಖ್ಯ ಅಲ್ಲ, ನಿಮ್ಮ ಮನಸ್ಸು ಎಷ್ಟು ಪರಿವರ್ತನೆ ಆಗಿದೆ ಅನ್ನೋದು ಮುಖ್ಯ.
ಯಾಕೆ ಇದನ್ನು ಅವರವರ ತತ್ವಗಳನ್ನು ಇಷ್ಟು ತಪ್ಪಾಗಿ ಸ್ವೀಕರಿಸ್ತಾರೆ?
ಅಂದರೆ ಈಗ ಬುದ್ಧ ಹೇಳಿದ್ರು, ವಿಗ್ರಹ ಬೇಡ್ರಪ್ಪ, ನನ್ನ ನಂತರವೂ ನಾನು ಲೀನವಾಗ್ತೀನಿ, ನನ್ನ ಅಸ್ತಿತ್ವನ ಸಾವಿನ ನಂತರ ಉಳಿಯೋ ಅವಶ್ಯಕತೆ ಇಲ್ಲ. ಬಟ್ ಅವ್ರನ್ನೇ ಒಂದು ವಿಗ್ರಹ ಮಾಡಿ ಕೂರಿಸ್ಬಿಟ್ರು.
ಆಯಾಯ ಕಾಲಘಟ್ಟದಲ್ಲಿ ಬಸವಣ್ಣನೇ ತಗೊಳ್ಳ, ಹನ್ನೆರಡನೇ ಶತಮಾನದ ಉಳ್ಳವರ ದೇವಾಲಯ ಆಗಿತ್ತು ದೇವಸ್ಥಾನ.
ನೋಡಿ, ಎಂತ ಅನುಭವ ಮಂಟಪ, ಎಂಥ ಅದ್ಭುತವಾದ ಕಲ್ಪನೆ.
ಅಲ್ಲ, ಉಳ್ಳವರ ದೇವಾಲಯ ಆಗಿತ್ತು. ದೇವಸ್ಥಾನಕ್ಕೆ ಹೋಗಂಗೆ ಇಲ್ಲ ಹೆಂಗಸರುಗಳು, ಪೂಜೆ ಮಾಡೋಂಗೆ ಇಲ್ಲ ಹೆಂಗಸರು. ಅಂತ ಗಟ್ ಕಾಲಘಟ್ಟದ ಒಳಗಡೆ ಬಸವಣ್ಣ ತನ್ನ ಜಾತಿಯ ಪರಿವರ್ತನೆ ಮಾಡಿಕೊಂಡು ಬಸವ ತತ್ವ ತನ್ನದೇ ಆದ ಒಂದು ಧರ್ಮವನ್ನು ಸ್ವೀಕಾರ ಮಾಡಿ, ನನ್ನ ಕೈಯಲ್ಲೇ ಲಿಂಗ ಇದೆ, ಇದೇ ದೇವರು ಅಂತ ಹೇಳಿ ನಾನೇನ ಮಾಡಲಯ್ಯ ಬಡವನಯ್ಯ ಅಂತ ಹೇಳಿದ್ರು. ಇವತ್ತು ದೇವಸ್ಥಾನ ಬಿಟ್ಟಿದೀವಾ ಹೇಳಿ?
ದೇಹವೇ ದೇಗುಲ. ಯಾಕೆ ಅಂತ ನನ್ನ ಪ್ರಶ್ನೆ ಇರೋದು, ಯಾಕೆ ಅಂತ.
ಅದೇ ನಮ್ಮ ಮನ ಪರಿವರ್ತನೆ ಒಂದಿಷ್ಟು ಸ್ವಾರ್ಥದಿಂದ ಹೊರಗಡೆ ಬರ್ತಾ ಇಲ್ಲ.
ದೊಡ್ಡ ದೊಡ್ಡ ತಲೆಗಳೆಲ್ಲ,
ಪ್ರಚಾರಗಳು ಯಾರೊಂದು ಕಿಂಗ್ ಮೇಕರ್ ಆಗಿದಾರಲ್ಲ ಅವರಲ್ಲಿ ಬದಲಾಗಬೇಕಾಗಿದೆ.
ಹೌದು, ಬುಡ ಸರಿಯಾದ ನೀರಿನಿಂದ ಪೋಷಕಾಂಶಗಳನ್ನು ತುಂಬಿಕೊಳ್ಳೋದ್ರ ಹಣ್ಣು ಹೇಗೆ ಸಿಹಿ ಆಗ್ಲಿಕ್ಕೆ ಸಾಧ್ಯ?
ಮನೆಯ ಕುಟುಂಬದ ಯಜಮಾನ ಸರಿಯಾಗಿರಲಿಲ್ಲ ಅಂದರೆ, ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು, ಮೇಷ್ಟ್ರು ನಿಂತ್ಕೊಂಡು ಮಾಡಿದ್ರೆ ಮಕ್ಕಳು ಓಡಾಡ್ಕೊಂಡು, ಅವತ್ತು ಇತ್ತು, ಇವತ್ತು ಇದೆ, ನಾಳೆನೂ ಇದೆ.
ಮಕ್ಕಳು ಕೂತು ಸತ್ಯ. ಯಾರಿಗೆ ತಮ್ಮ ಜೀವ ವೈಯಕ್ತಿಕವಾಗಿ ವಿಕಾಸವಾಗ್ಲಿಕ್ಕೆ ಸಾಧ್ಯ ಅವಕ ಆಸೆ ಇದೆಯೋ ಅವ್ರು ಮಾತ್ರ ತಮ್ಮ ಜೀವನವನ್ನು ಜಾಗೃತಿ ಮಾಡಿಕೊಳ್ಬೇಕು.
ಅದಕ್ಕೆ ನನಗೆ ಹೇಳೋದು, ಪಠ್ಯದ ಶಿಕ್ಷಣಕ್ಕಿಂತ ಬದುಕುವ ಮತ್ತು ಮನಪರಿವರ್ತನೆಯ ಶಿಕ್ಷಣ ಇವತ್ತು ಬೇಕಾಗಿದೆ.
ಹೌದು.
ಜ್ಞಾನದ, ನಿಜವಾದ ಜ್ಞಾನದ ಶಿಕ್ಷಣ ಬೇಕಾಗಿದೆ.
ನೀವು ಭಗವದ್ಗೀತೆಯನ್ನು ಅಥವಾ ಇಂಥದ್ದು ಈಗ ಬಸವ ವಿಚಾರಗಳನ್ನು ಪಠ್ಯದಲ್ಲಿ ಸೇರಿಸಿದ್ದಾರೆ, ಅವನ್ನ ಓದ್ಕೊಂಡ್ ಬಂದಿದ್ದೀವಿ. ಕೂಡಲ ಸಂಗಮ ದೇವ ಅಂಕಿತನಾಮ, ಅಲ್ಲಮ ಪ್ರಭುಗಳ ಅಂಕಿತನಾಮ ಅಥವಾ ಅವರು ಕುರಿತಾದ ಶ್ರೇಷ್ಠ ವಿಚಾರಗಳು, ಮಹಾನುಭಾವರು. ಭಗವದ್ಗೀತೆ ಸೇರಿಸುವುದರಲ್ಲಿ ನಿಮಗೆ ವಿರೋಧ ಇದೆಯಾ?
ಖಂಡಿತ ಇಲ್ಲ. ನೀವು ಯಾವ್ದಾರ ಸೇರಿಸಿ ಸ್ವಾಮಿ, ಏನಾರ ಮಾಡಿ ಸ್ವಾಮಿ, ನಿನ್ನೊಳಗಡೆ ಒಂದು ಚೈತನ್ಯ ರೂಪಿಸ್ಕೊಳ್ಳಿ ಸ್ವಾಮಿ.
ಬೆಳಕಿರಬೇಕು.
ಅದು ಸೇರಿಸ್ದೇಟ್ಗೆ ನಾನು ಚೇಂಜ್ ಆಗ್ತೀನಿ, ಈ ಪಠ್ಯ ಪುಸ್ತಕದಲ್ಲಿ ಚೇಂಜ್ ಡೇಟ್ಗೆ ಸೇರಿಸ್ದೇಟ್ಗೆ ಚೇಂಜ್ ಆಗಿಬಿಡ್ತೀನಿ.
ಹ್ಮ್ ಹ್ಮ್
ಮೊನ್ನೆ ಧಾರವಾಡ ಯೂನಿವರ್ಸಿಟಿಯವ್ರು ಫೋನ್ ಮಾಡಿದರು, ಸರ್ ನಿಮ್ಮದೊಂದು ಸಮಾಧಿಯ ಸತ್ಯಗಳು ಟಾಪಿಕ್ ಹಾಕ್ತಾಯಿದ್ವಿ, ಹಾಕ್ಕೊಳ್ಳಿ, ಆದರೆ ಮಕ್ಕಳು ಅದರಿಂದ ಎಷ್ಟು ಪರಿವರ್ತನೆ ಆಗಿದ್ದಾರೆ ಅಂತ ಮುಖ್ಯ ಅಷ್ಟೆ.
ಹೌದು ಹೌದು.
ಹಾಕೊಂಡ ತಕ್ಷಣ ಚೇಂಜ್ ಆಗಲ್ಲ, ಪರಿವರ್ತನೆ ಆಗ.
ಈಗ ನನಗೆ ಬಹಳ ಮುಖ್ಯವಾಗಿ ಅನಿಸೋದು, ಸತ್ಯದ ಅನಾವರಣ ಮಾಡಲಿಕ್ಕೆ ಹೋದಾಗ ಅದನ್ನು ಜೀರ್ಣಿಸಿಕೊಳ್ಳೋ ಜೀವಗಳು ಸಮಾಜದಲ್ಲಿ ಬಹಳ ಕಡಿಮೆ. ನಿಮ್ಮ ವೈಯಕ್ತಿಕ ನಿಂದನೆಗಳು ಶುರುವಾಗುತ್ತವೆ. ನಾನು ಅದು ನೇರವಾಗಿ ಕೇಳ್ತೀನಿ. ಹೆಂಡತಿಯನ್ನು ಕೊಂದವರು ಅನ್ನೋ ಒಂದು ಆಲೋಚನೆ, ಆರೋಪ ಬರುತ್ತೆ, ಅದು ಅಂಥವೆಲ್ಲ ಸಾ ಏನೋ ಮಾಡ್ಲಿಕ್ಕೆ ಹೊರಟವ್ರಿಗೆ ಕಾಮನ್ನ, ಅದು ನೀವು ಹೇಳಬೇಕು ಯುವಕರಿಗೆ.
ನೋಡಿ, ಯಾರು ಒಂದಿಷ್ಟು ಜಗತ್ತಲ್ಲಿ ಒಳ್ಳೆಯದನ್ನು ಮಾಡೋಕ್ಕೆ ಹೋದಾಗ, ಅಲ್ಲಿ ಹತ್ತು ಜನಕ್ಕೆ ಒಳ್ಳೇದು ಮಾಡೋಕ್ಕೆ ಹೋದಾಗ ಹತ್ತು ಜನಕ್ಕೆ ಒಳ್ಳೇದಾಗಲ್ಲ, ಒಬ್ರಿಗೋ ಇಬ್ರಿಗೋ ಮೂರು ಜನಕ್ಕೋ ಕೆಟ್ಟದಾಗೇ ಆಗತ್ತೆ.
ಹ್ಮ್
ಏಳು ಜನಕ್ಕೆ ಒಳ್ಳೇದಾಗತ್ತೆ, ಇನ್ನು ಮೂರು ಜನಕ್ಕೆ ಕೆಟ್ಟದಾಗತ್ತೆ. ಅವ್ರ ಸ್ವಾರ್ಥ ಬೆಳೆಯಲ್ವಲ್ಲ, ಅವ್ರದ್ದೇನು ಬೆಳೆಯಲ್ಲ.
ಹ್ಮ್
ಆ ಮೂರು ಜನ ದಂಗೆ ಹೇಳ್ತಾರೆ.
ಓಕೆ, ಅವರೇನು ಪ್ರತಿಕ್ರಿಯಿಸೋಕೆ ಶುರು ಮಾಡ್ತಾರೆ
ಅವರು ಪ್ರತಿಕ್ರಿಯಿಸಿದ್ದಕ್ಕೆ ನಮ್ಮ ವಿರುದ್ಧ ಹೋರಾಟ ಮಾಡ್ತಾರೆ. ಏನಾರು ಒಂದು ಪ್ರಚಾರ ತಗೊಂಡು ಅವನು ತನ್ನ ಅಸ್ತಿತ್ವ ರೂಪಿಸ್ಕೊಳ್ಬೇಕು, ಬಾಯಿ ಮುಚ್ಚಿಸ್ತಾರೆ.
ಅಥವಾ ನಿಮ್ಮ ತಪ್ಪು ಅಪ ಅಪಚಾರಗಳು
ಅಪಚಾರಗಳು ಅಲ್ಲಿ ನಡೀದಿದ್ದೇ ಒಂದು ನಡೆ. ನಾನಾಗಲೇ ಸೌಜನ್ಯದೊಂದು ಕೇಸ್ ಹೇಳಿದೆ.
ಹ್ಮ್.